ಹೆಂಗ್ ನಂಬೋದು ಅಂತ ಕೇಳಿದಾಗ, ಆಯ್ತು ನೀನ್ ಎಲ್ಲಿ ನಿಂತಿದ್ದೆ ಹೇಳ, ನನ್ನ ಮನೆ ಅಂದ್ರಳ್ಳಿಯಲ್ಲಿ ಮನೆ ಇತ್ತು, ನಿನ್ ಎದುರುಗಡೆ ಒಂದ್ ಟೇಬಲ್ ಇದೆ ನೋಡು.
ಹಾ,
ಏನ್ ಗುರುಗಳು ಹಿಂಗ್ ಹೇಳ್ತಿದೀರಾ ಅಂದೆ.
ಗುರುಗಳಿಂದ.
ನಾನು ಏನ್ ಮಾಡ್ತಿದೀನಿ ಅನ್ನೋದು ಗೊತ್ತಾಗ್ತಿಲ್ಲ.
ಹ್ಮ್.
ಅಮ್ಮ ನೀನ್ ಬಂದ್ಯಾ ಅಂತಂದೆ ನಾನು.
ಓ ಹಾ
ಮಿನಿಮಮ್ ಟೂ ಅವರ್ ಎನರ್ಜಿ ಇತ್ತು ಗುಡಿಯಲ್ಲಿ. ಜಲ್ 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 ಅಂತ ಶಬ್ದ ಮಾಡ್ಕೊಂಡ್ ಬಂದು ಬೆರಳಲ್ಲಿ ಮುಟ್ಟಿದ್ಲು ಹೀಗೆ. ಒಂದ್ಸರಿ ಅಲ್ಲ, ಐದು ದಿನ ಐದು ಸರಿ ಹಾಗೆ ಬಂದಿದೆ. ಆದ್ರೆ ಅನುಭವ ಮಾತ್ರ ಸಕ್ಕತ್ತಾಗಿತ್ತು.
ಹಾ
ಕಣ್ಣೊಳಗಡೆ ಫುಲ್ಲು ಆ ಬೆಳಕಂದ್ರೆ ಬೆಳಕು. ಹೆವಿ ಜ್ವರ ಬಂದ್ ಮಲ್ಕೊಂಡ್ಬಿಟ್ಟೆ. ಭಾರಿ ಬೇಜಾರಾಗೋಯ್ತು. ಗುರುಗಳು ಫೋನ್ ಮಾಡಿದ್ರೆ ಗುರುಗಳು ಬೈದ್ರು, ದೇವಿ ಅಷ್ಟು ಈಸಿಯಾಗಿ ಬರಲ್ಲ, ನಿನ್ಗೆ ಅಷ್ಟು ಬಂದಿದ್ದಾಳಂದ್ರೆ ನಿನ್ ಪುಣ್ಯವಂತ ಆಗತ್ತೆ ಮಾಡು ಅಂತ ಹೇಳಿದ್ರು.
ಬರಲ್ಲ.
ಗುರುಗಳು ಹೇಳಿದ್ದು ಕೆರೆಗೆ ಹೋಗಿ ಹಾಕ್ಬೇಕಪ್ಪ ಡೈಲಿ ಅಂತ ಹೇಳಿದ್ರು. ಆ ನೆಲಮಂಗ್ಲ ಹತ್ರ ಒಂದ್ ಕೆರೆ ಬರುತ್ತೆ ದೊಡ್ಡದು, ನಿಂತ್ಕೊಳ್ಳೋದು ನೀರದು.
ಹ್ಮ್ ಹ್ಮ್
ಮೀನೇ ಇಲ್ಲ ಅಲ್ಲಿ, ಸಣ್ಣ ಸಣ್ಣ ಮೀನು. ನಾನು ಹೋಗಿ ಇವ್ರು ಹೇಳಿರೋ ಫುಡ್ ಹಾಕಿದ್ರೆ ಅದನ್ನೆಲ್ಲ ತಗೊಂಡು ಹಾಕಿದ್ರು ಸೊರ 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 ಮೀನ್ ಬಂದ್ಬಿಡೋದು.
ಹ್ಮ್ ಮಿರಾಕಲ್ಸ್.
ಹಾ, ಹೆವಿ ಮೀನ್ ಬಂದ್ಬಿಡೋದು. ಒಂದಿನ ಐದ್ ಗಂಟೆ ಮಲ್ಕೊಂಡಿದೀನಿ, ಸಡನ್ ಆಗಿ ಗುರುಗಳು ಬಂದಿದ್ದಾರೆ. ಈ ಗುರುಗಳೇ ನೀವೇ ಹೆಂಗ್ ಬಂದ್ರಿ ನಮ್ ಮನೆಗೆ ಅಂತ ನಾನು ಎದ್ ನೋಡ್ತೀನಿ. ಬಟ್ ತುಂಬಾ ಅನುಭವ ಆಗಿದೆ, ಎಕ್ಸಲೆಂಟ್ ಆಗಿರುತ್ತೆ.
ನೀರ್.
ಹೇಳ್ದಂಗ್ ಮಾಡಿದ್ರೆ ಪಕ್ಕಾ ಆಗತ್ತೆ.
ನಮಸ್ತೆ ವೀಕ್ಷಕರೇ, ನಾವಿದ್ದೀವಿ ಪೆರಸಂದ್ರ ಬನ್ನಿ ಮಹಾಕಾಳಿ ಅಮ್ಮ ದೇವಸ್ಥಾನ, ಅಮರ್ನಾಥ್ ಗುರುಜಿಯವರ ದೇವಸ್ಥಾನದಲ್ಲಿ. ಆ ನಮ್ಮೊಬ್ರು ಭಕ್ತಾದಿಗಳಿದ್ದಾರೆ. ಸೊ ಅವರು ಸಾಧನೆ ಮಾಡಿರೋಂಥವ್ರು, ಅವ್ರ ಬಗ್ಗೆ ಕೇಳಿ ಅವ್ರ ಅನುಭವ ಹೇಗಿದೆ ಏನು ತಿಳ್ಕೊಳ್ಳೋಣ. ನಮಸ್ತೆ ಸರ್.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ.
ಸರ್ ಹೆಸರೇನು ಸರ್ ನಿಮ್ದು? ಹಾ, ಎಲ್ಲಿಂದ ಬಂದಿದ್ದೀರಾ?
ನಾನಿರೋದು ಬೆಂಗಳೂರಲ್ಲಿ, ರಾಯರ್ ಮಠದಲ್ಲಿದ್ದೆ.
ಹ್ಮ್.
ಆಮೇಲೆ ನಾನು ಮದುವೆ ಮಾಡ್ಕೊಂಡು ಬೇರೆ ಮನೆಗೆ ಬಂದೆ.
ಓಕೆ.
ಸೊ ಈಗ ಎಮ್ ಎನ್ ಸಿಲ್ ಕೆಲಸ ಮಾಡ್ತೀನಿ.
ಹ್ಮ್ ಹ್ಮ್
ನನ್ ಒಂದು ಸಾಧಾರಣ ಒಂದು ಹತ್ತು ಹನ್ನೆರಡು ಹದಿಮೂರು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಎಮ್ ಎನ್ ಸಿಲ್ ಮಾಡಿ. ಸೊ ಇದು ನನ್ಗೆ ತುಂಬಾ ಆಸಕ್ತಿ ಇತ್ತು.
ಹ್ಮ್
ಒಂದ್ ನಾಲ್ಕು ವರ್ಷದ ಹಿಂದೆ ಗುರುಗಳ್ದು ಹಂಗೆ ನಾನು ಯೂಟ್ಯೂಬ್ ನೋಡ್ಬೇಕಾದ್ರೆ ಇವ್ರದ್ದು ತುಂಬಾ ಇಷ್ಟ ಆಯ್ತು ವಿಡಿಯೋಗಳು.
ಹ್ಮ್
ತುಂಬಾ ಚೆನ್ನಾಗಿ ಮಾಡ್ತಿದ್ರು, ತುಂಬಾ ಕ್ಲೀನ್ ಆಗಿ ಕೊಡ್ತಿದ್ರು, ಮಂತ್ರಗಳಾಗ್ಲಿ ಏನೇ ಆಗ್ಲಿ. ಅದು ತುಂಬಾ ಅಟ್ರಾಕ್ಷನ್ ಆಗ್ತಿತ್ತು. ನಾನು ಮಾಡ್ಬೇಕು ಅಂತ ಮನ್ಸಿಗೆ ಬಂತು.
ಹ್ಮ್
ಬಂದಾಗ ಏನ್ ಮಾಡ್ದೆ, ಡೈರೆಕ್ಟ್ ಆಗಿ ನಾನು ಫೋನ್ ಮಾಡ್ದೆ. ಆ ಆಕ್ಚುಲಿ ನಾನು ನಿಜ ಹೇಳ್ಬೇಕಂದ್ರೆ ಇವರು ಫೋನ್ ಮಾಡಿ ನಾನ್ ನಂಬ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ನನ್ಗೆ ಈ ತರ ಮಾಡ್ಬೇಕಂತಿದೆ ಗುರುಗಳೇ, ನನ್ ಕಾಳಿ ಸಾಧನೆ ಬೇಕು ಅಂತಂದಾಗ ಆಯ್ತು ಕೊಡ್ತೀನಿ ಬಾ ಅಂದ್ರು.
ಹ್ಮ್
ಆ, ಹೆಂಗ್ ನಂಬೋದು ಅಂತ ಕೇಳಿದಾಗ, ಆಯ್ತು ನೀನ್ ಎಲ್ಲಿ ನಿಂತಿದ್ದೆ ಹೇಳ, ನನ್ನ ಮನೆ ಅಂದ್ರಳ್ಳಿಯಲ್ಲಿ ಮನೆ ಇತ್ತು, ಕಟ್ತಾ ಇದ್ದೆ ಇನ್ನ ಮೇಲೆ ನಿಂತಿದ್ದೆ, ನಿನ್ ಎದುರುಗಡೆ ಒಂದ್ ಟೇಬಲ್ ಇದೆ ನೋಡು ಕಬ್ಬಣದ ಅಂದ್ರು.
ಹಾ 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 ಹಾ, ಆ ತರ ಅನುಭವಗಳು ನನಗೂ ಜಾಸ್ತಿ ಆಗಿದೆ ಗುರುಗಳಿಂದ.
ಏನ್ ಗುರುಗಳು ಹಿಂಗ್ ಹೇಳ್ತಿದೀರಾ ಅಂದೆ.
ಹಾ.
ಆಮೇಲೆ ಇನ್ನೂ ಡೌಟ್ ನನಗೆ, ನನ್ ಮನೆ ಎಲ್ಲಿ ಬರುತ್ತೆ, ಕಾರ್ನರ್ ಅಲ್ಲಿ ಇದೆ ನಿನ್ ಮನೆ, ಮನೆ ಮುಂದೆ ಎರಡು ಮರಗಳಿದೆ, ಕಿಟಕಿಯಲ್ಲಿದೆ ನೀನು, ಲೈಟ್ ಹೋಗಿದೆ, ಡಾರ್ಕ್ ಇದ್ರು ಹೇಳಿದೀನಿ ಏನ್ ನೋಡು ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ಆಯ್ತು ಗುರುಗಳೇ, ಸಾರಿ ನಾನ್ ಸುಮ್ನೆ ಕೇಳಿದೆ ನಿಮ್ಗೆ, ಪರೀಕ್ಷೆ ಮಾಡಕಂತಲ್ಲ ತಂದೆ.
ಹ್ಮ್
ಆಯ್ತು, ಅದಾದ್ಮೇಲೆ ಒಂದ್ ಹತ್ತು ದಿನಕ್ಕೆ ನಾನ್ ಬಂದೆ ಗುರುಗಳ ಹತ್ರ.
ಹ್ಮ್
ಬಂದು ಆಮೇಲೆ ಅಲ್ಲಿ ಅವರು ನಾನ್ ಕೇಳಿದೆ, ನಂಗೆ ಡೈರೆಕ್ಟ್ ಆಗಿ ಕಾಳಿ ದೀಕ್ಷೆನೇ ಬೇಕು, ಹಂಗ ಹಿಂಗೆ ಕೊಡಿ ಅಂತ.
ಹ್ಮ್
ಆಯ್ತಪ್ಪ ಸರಿ ಅಂತ ಒಂದ್ ಎರಡ್ ಅವರ್ ಕೂರ್ಸಿದ್ರು ಮನೆಯಲ್ಲಿ. ನನ್ಗೇನೋ ಅಷ್ಟ್ ನಂಬಿಕೆ ಬರ್ಲಿಲ್ಲ ಆಗ, ಏನೋ ಮಾಡ್ತಿದಾರೆ ಮಾಡ್ಲಿ ಬಿಡು ಅಂತ ಸುಮ್ನೆ ಕೂತಿದ್ದೆ.
ಫಸ್ಟ್ ಟೈಮ್ ಅಲ್ವಾ?
ಫಸ್ಟ್ ಟೈಮು ಆಕ್ಚುಲಿ ಅವರು ಮನೆಯಲ್ಲಿ ಕೊಡ್ಲಿಲ್ಲ ದೀಕ್ಷೆ, ಈ ಈ ಕಾಳಿ ಗುಡಿ ಕರ್ಕೊಂಬಂದ್ರು.
ಸೊ ನಮ್ಗೆ ಬಂದಿಲ್ಲ. ಹಾ ಹ್ಮ್
ಅವಾಗ ನಾಲ್ಕು ವರ್ಷದಿಂದ ಕರ್ಕೊಂಬಂದು ಕಾಳಿ ಗುಡಿಯಲ್ಲಿ ಎಷ್ಟು ನೀಟಾಗಿ ದೀಕ್ಷೆ ಕೊಟ್ರು ಅಂದ್ರೆ ತುಂಬಾ ಚೆನ್ನಾಗ್ ಕೊಟ್ರು.
ಹಾ, ಒಳಗಡೆ. ಹಾ ಹ್ಮ್
ಪ್ರತಿಯೊಂದು ಪದ್ಧತಿ ಸರಿಯಾಗಿ ಮಾಡಿ, ಟು ಬಿ ಫ್ರಾಂಕ್ಲಿ ಕಾಳಿ ಬಂದ್ ಆಶೀರ್ವಾದ ಮಾಡೋದು.
ಹ್ಮ್ ಹ್ಮ್
ಎಲ್ಲ
ಹ್ಮ್ ಅನುಭವ ಆಯ್ತು ನಿಮಗೆ ಅದು ಕಾಳಿ ಬಂದು?
Full vibration.
ಹಾ ಹ್ಮ್
ನಾನು ಏನ್ ಮಾಡ್ತಿದೀನಿ ಅನ್ನೋದು ಗೊತ್ತಾಗ್ತಿಲ್ಲ. ಅಮ್ಮ ನೀನ್ ಬಂದ್ಯಾ ಅಂತಂದೆ ನಾನು.
ಓ ಹಾ
ಆಕ್ಚುಲಿ ಹಿಂಗೆ ಅಂದಿದ್ದು ಮನ್ಸಿಂದ. ಈ ದೇವಿ ಕಾ ಅವಳ ಮುಂದೆನೆ ನಿಂತ್ಕೊಂಡು ಇವ್ರ ಗುರುಗಳು ಹಿಂಗ್ ಏನೋ ಕೈ ಮುಗಿದು ಏನೋ ಬಾ ಅಂತ ಏನೋ ಹೇಳಿದ್ರು, ಹ್ಮ್ ಅಂತ ಹಂಗೆ ವೈಬ್ರೇಷನ್ ಒಂದೇ ಸರಿ ಬಂದು ನಾನ್ ಸುಮ್ನೆ ನಿಂತಿರೋ, ಏನಮ್ಮ ನೀನ್ ಇಲ್ಲಿ ಬಂದ್ಯಾ ಅಂತ ಹಿಂಗ್ ಕೇಳ್ತಾ ಇದೀನಿ, ಏನಕ್ಕಂತ ಗೊತ್ತಿಲ್ಲ, ನಾನ್ ಹಂಗೆ ಕೇಳಿದೆ.
ಹಾ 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 ಓ ಗೊತ್ತಾಗುತ್ತೆ. ಹಾ
ಬಟ್ ಆಮೇಲೆ ಇವರು ಅಭಿಷೇಕ ಅದೆಲ್ಲ ಮಾಡಿ ಇದೆಲ್ಲ ಮಾಡಿ ಈಗಲೂ ವೈಬ್ರೇಷನ್ ಆಗ್ತಿದೆ ನೋಡಿ ಅದ್ ಹೇಳಿದ್ರೆ ಈ ಗುಡಿಯಲ್ಲಿ ಕೂತ್ರೆ
ಹ್ಮ್ ಹೌದೌದು, ಅದು ಹಾ ಅನುಭವ ಒಂದ್ಸಲ ಅನುಭವಿಸಿದವ್ರಿಗೆ ಗೊತ್ತಾಗದ ಎನರ್ಜೀಸ್ ಹೇಗಿರುತ್ತೆ, ಹೇಗ್ ಬರುತ್ತೆ ಅಂತ.
ಸಿಕ್ಕಾಪಟ್ಟೆ ಹೆವಿ ಎನರ್ಜಿ ಇತ್ತು ಅದು.
ಹಾ ಹಾ
ಬರೀ ಬಂದ್ ಹೋಗಿದ್ದಲ್ಲ, ಮಿನಿಮಮ್ ಟೂ ಅವರ್ ಎನರ್ಜಿ ಇತ್ತು ಗುಡಿಯಲ್ಲಿ, ಮಿನಿಮಮ್ ಟೂ ಅವರ್.
ಹ್ಮ್
ಆಮೇಲೆ ಮನ್ಸಲ್ಲಿ ಏನೇನೋ ಓಡ್ತಾ ಇದೆ, ಏನ್ ಮಾಡೋದು, ಹಿಂಗ್ ಬಂದಲ್ಲ ದೇವಿ, ನಾನ್ ಯಾಕೆ ಕವಿರತ್ನ ಕಾಳಿದಾಸ್ ಅಂತರ ಕೇಳ್ಕೋಬಾರ್ದು, ಇವ್ ಸತ್ಯ ಹೇಳ್ತಿದೀನಿ ಈ ತರ ಅನ್ಸಿತ್ತು.
ಹ್ಮ್ ಹ್ಮ್ ಹಾ ಹಾ ಹಾ
ಆಮೇಲೆ ಇವ್ರು ಕೇಳಿದ್ರು ನನ್ಗೆ, ನೀನ್ ಯಾರ್ ತರ ಆಗ್ಬೇಕಂತಿದ್ಯಾ ಅಂತ ಕೇಳಿದ್ರು.
ಹಾ
ಆಮೇಲೆ ಒಬ್ರ ಹೆಸರು ಹೇಳಿದ್ರು, ಒಬ್ರು ಟಿವಿಯಲ್ಲಿ ಬರ್ತಾರೆ ಅವ್ರ ತರ ಆಗ್ಬೇಕಾ ಅಂದ್ರು. ನಮ್ ತಾಯಿ ಹೇಳೋದು ಬೇಡ ಅವ್ರಿಗೆ, ನಿಮ್ ತರ ಆಗ್ಬೇಕು ಅಂತ ಇಷ್ಟೇ ಕೇಳಿದ್ದು ಕಾಳಿ ಹತ್ರ. ಅಂದ್ರೆ ಅವ್ರು ನನ್ಗೆ ಮಾತಾಡಿಸ್ತಿಲ್ಲ, ಮನ್ಸಿಂದ ಮಾತಾಡ್ಸ್ತಾ ಇದಾರೆ, ನಾನ್ ಮಾತಾಡ್ತಾ ಇಲ್ಲ.
ಮನ್ಸಿಂದ. ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ ನಿಮ್ಗೆ? ಅವ್ರು ನನ್ ಮನ್ಸಿನ ಜೊತೆ ಮಾತಾಡ್ತಾ ಇದಾರೆ. ನಾನು ಇಷ್ಟೆಲ್ಲ ನನ್ಗೆ ಎಲ್ಲ ಆಗಿ ಆ ವೈಬ್ರೇಷನ್ ಹೋಗ್ತಾ ಇಲ್ಲ.
ಹ್ಮ್
ಗುರು ಆಯ್ತು ರಾತ್ರಿ ಅದು ಗುರುಗಳೇ ಹೊರಗಡೆ ಹೋಗೋಣ ಸಾಕು ಗುರುಗಳೇ ಅಂತ.
ಹಾ
ಅವರು ಆಮೇಲೆ ಮತ್ತೆ ಒಳಗಡೆ ಬಂದು ಕೂತ್ಕೊಂಡು ಇದೆಲ್ಲ ಏನೋ ಕ್ಯಾಲ್ಕುಲೇಷನ್ ಮಾಡಿ, ಆಯ್ತು ನೀವು ಚೆನ್ನಾಗ್ ಮಾಡಿ ಕಾಳಿ ಸೇವೆ ಮಾಡ್ಕೊಂಡು ಮುಂದೆ ಉದ್ಧಾರ ಆಗಿ ಅಂತ ಏನೇನ್ ಮಂತ್ರ ಕೊಟ್ರು ಅಂದ್ರೆ ತುಂಬಾ ಅದು ಹೇಳ್ಬಾರ್ದು ಆಕ್ಚುಲಿ.
ಹಾ ಹಾ ಹಾ
ಗುರುಗಳ ಪರ್ಮಿಷನ್ ತಗೊಂಡು ಇನ್ನೊಂದ್ಸರಿ ಇನ್ನೊಂದ್ ವಿಡಿಯೋದಲ್ಲಿ ಹೇಳ್ತೀನಿ ಬೇಕಾದ್ರೆ.
ಹಾ
ಬೀಜಾಕ್ಷರಗಳು ಕೊಟ್ರು, ಆಮೇಲೆ ಒಂದಷ್ಟು ದೊಡ್ಡ ಮಂತ್ರಗಳು ಕೊಟ್ರು, ಅದೆಲ್ಲ ಮಾಡಿದೀನಿ.
ಹ್ಮ್ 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 ಹ್ಮ್
ಅವಾಗ ಅವಾಗ ಫೋನ್ ಮಾಡಿ ಕೇಳ್ತಿದ್ದೆ, ಗುರುಗಳ ಸರಿ ಇದೆಯಾ ಅಕ್ಷರಗಳು ಹೇಳೋದೆಲ್ಲ ತಿದ್ದುತ್ತಿದ್ರು. ಅಂದ್ರೆ ಜಾಸ್ತಿ ಫೋನ್ ರಿಸೀವ್ ಮಾಡಲು ತುಂಬಾ ಬ್ಯುಸಿ ಇರ್ತಾರ ಅವರು.
ಹ್ಮ್
ಬಟ್ ನನಗೆ ತುಂಬಾ ಸರಿ ಕನ್ಸಲ್ ಬಂದಿದ್ದಾರೆ.
ಹ್ಮ್
ನಾನು ಒಂದ್ ರೀಚ್ ಆಗಿದ್ದೆ, ಒಂದ್ ಸರಿ ಬಂದಿದ್ದೆ, ತುಂಬಾ ಅಡೆತಡೆಗಳು ಅಯ್ಯೋ, ಅಷ್ಟ್ ಈಸಿಯಾಗಿ ಆಗಲ್ಲ, ತುಂಬಾ ನೋವು ಅನುಭವಿಸಿದ್ದೀನಿ. ಸಾಕು ಜೀವನ ಯಾವ್ದು ಬೇಡ ಬಿಟ್ಬಿಡೋಣ ಅನ್ನೋ ರೇಂಜ್ಗೆ ಹೋಗುತ್ತೆ. ಅಷ್ಟ್ ಈಸಿ ಅಲ್ಲ ಸಾಧನೆ ಮಾಡೋದು, ತುಂಬಾ ತಡ್ಕೋಬೇಕು ಅದಕ್ಕೂ.
ಹ್ಮ್ ಹ್ಮ್
ಒಂದ್ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಮಂತ್ರ ಜಪ ಆದಾಗ ಒಂದ್ಸರಿ ಫೋನ್ ಮಾಡಿ ಕೇಳಿದಾಗ ಆ ಬಂದಿದ್ದೆ ಆಗ್ತಿಲ್ಲ ಅವ್ರುಗಳೇ ಅಂತ.
ಹ್ಮ್
ಅವರು ನನಗೆ ಮತ್ತೆ ಮರ್ದಿನ ಕಾಲ್ ಮಾಡಿ ಕಟ್ ಮಾಡಿದ್ರು. ಮರ್ದಿನ ಫೋನ್ ಮಾಡಿ ಹೇಳಿದ್ರು, ನೋಡಿ ರಾಘವೇಂದ್ರ ಅವ್ರೆ, ಈ ತರ ಇರುತ್ತೆ ಜೀವನ, ಸಾಧನೆ ಅಂದ್ರೆ ಅಷ್ಟು ಈಸಿ ಅಲ್ಲ. ನಾನೇನ್ ಸುಮ್ನೆ ನನ್ನೆ ಮೊನ್ನೆ ಅಲ್ಲ, ಮೂವತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀನಿ.
ಹೌದು ಹೌದು ಹಾ
ನಿನ್ ಬ ಈಗ ದೀಕ್ಷೆ ಕೊಟ್ಟಿದ್ದ ಆರು ತಿಂಗಳಿಗೆಲ್ಲ ಆಗಲ್ಲ, ಅದು ಕಷ್ಟ ಬಂದೇ ಬರುತ್ತೆ.
ಹ್ಮ್
ನೀನ್ ಅದನ್ನ ಮಾಡ್ಕೊಂಡ್ ಹೋಗು, ರೂಢಿ ಆಗತ್ತೆ.
ಹ್ಮ್ ಹ್ಮ್
ಬಟ್ ನನ್ ಪದ್ಧತಿ ಸರಿಯಾಗಿ ಮಾಡು, ಹಂಗೆ ಮಾಡು ಅಂತ ಹೇಳಿಲ್ಲ. ಯಾಕಂದ್ರೆ ನನ್ ಕೆಲಸ ಮಾಡ್ತಿದ್ದೆ, ಅವ್ರಿಗೆ ಗೊತ್ತು, ಹಿಂಗೆ ಮಾಡು ಹಿಂಗೆ ಆಗತ್ತೆ ಅಂತಾನೆ ಹೇಳಿದ್ರು.
ಹ್ಮ್ ಹ್ಮ್
ನನ್ಗೊಂದ್ ಸ್ವಲ್ಪ ದಿನ ಆದ್ಮೇಲೆ ಎಲ್ಲ ಸರಿ ಹೋಯ್ತು.
ಹ್ಮ್
ತುಂಬಾ ಒಂಥರ ಎನರ್ಜಿ ಬಂತು, ವೀಕ್ನೆಸ್ ಅನ್ನೋದು ಹೋಯ್ತು, ಏನೋ ಒಂದು ಎನರ್ಜಿ ಫೀಲ್ ಆಗೋದು, ತುಂಬಾ ಎನರ್ಜಿ ಫೀಲ್ ಆಗುತ್ತೆ.
ಹ್ಮ್
ಈಗಲೂ ಆ ಮಂತ್ರ ಜಾಸ್ತಿ ಹೇಳ್ಬಿಟ್ರೆ ಸಿಕ್ಕಾಪಟ್ಟೆ ವೈಬ್ರೇಷನ್ ಆಗತ್ತೆ, ತಲೆ ಎಲ್ಲ ಹೀಟ್ ಆಗತ್ತೆ.
ಹ್ಮ್
ಅಷ್ಟೆಲ್ಲ ಮಾಡಿದೀನಿ. ಆಮೇಲೆ ಅವ್ರು ಕೊಟ್ಟಾದ್ಮೇಲೆ ಒಂದಿನ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದೆ ಸಿಸ್ಟಮ್ ಅಲ್ಲಿ.
ಹ್ಮ್
ನಾನು ಮಶ್ರಿಕ್ ಗ್ಲೋಬಲ್ ಅಂತ ಒಂದು ದುಬೈ ಬ್ಯಾಂಕ್ ಇದೆ, ಅಲ್ಲಿ ಅವಾಗ ವರ್ಕ್ ಫ್ರಮ್ ಹೋಮ್ ಇತ್ತು ಕೋವಿಡ್ ಟೈಮ್.
ಹ್ಮ್ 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 ಹ್ಮ್
ಕುತ್ಕೊಂಡು ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ಇವರು, ನಾನು ಹೇಳಿದೆ ಅನುಕೂಲ ಯಾವಾಗ ಆಗುತ್ತೆ ಅವಾಗ ಮಾಡಂದಿದ್ರು. ನಾನು ಕರೆಕ್ಟ್ ಆಗಿ ಸಾಯಂಕಾಲ ಆ, ಮಧ್ಯಾಹ್ನ ಹನ್ನೆರಡರಿಂದ ಒಂದೂವರೆ ಎರಡು ಗಂಟೆವರೆಗೂ ಜಪ ಮಾಡ್ತಿದ್ದೆ, ಮಂತ್ರ ಜಪ ಡೈಲಿ ಮಾಡ್ತಿದ್ದೆ.
ಹ್ಮ್ ಹ್ಮ್
ಆ ಇವ್ರು ಹೇಳಿದ್ರು, ಒಂದ್ ಪೀರಿಯಡ್ ಹೇಳಿದ್ರು, ಒಂದು ಒಂದು ಲಕ್ಷ ಹದಿನೈದು ಸಾವಿರ ಮಾಡು, ಅಷ್ಟ್ರಲ್ಲಿ ನಿನ್ಗೆ ಏನೋ ಒಂದ್ ಅನುಭವ ಆಗತ್ತೆ.
ಹ್ಮ್
ಬಟ್ ಅವ್ರು ಹೇಳಿದಂಗೆ ನಾನು ಇನ್ನೇನ್ ಮುಗೀತು, ಇನ್ನೊಂದ್ ವಾರ ಇದೆ, ಏನಪ್ಪಾ ಮುಗೀತಪ್ಪ ಕಾಳಿದು, ಬಂದ್ರೆ ಬಿಟ್ರೆ ಬಿಡ್ಲಿ, ಆ ನಾ ಮನುಷ್ಯನಿಗೆ ಅದು ಇದ್ದೇ ಇರತ್ತೆ.
ಹ್ಮ್ ಹ್ಮ್ ಮುಗಿಸ್ತಾ ಇದೀವಲ್ಲ ಹತ್ರ ಹತ್ರ ಸದ್ಯ ಮುಗಿ ನನ್ ಕೆಲ್ಸ ಮುಗಿತಾ ಇದೆಯಲ್ಲ ಸಾಧನೆ ಅಂತ.
ಆ ಮುಗಿ ಅಷ್ಟ್ ಅನ್ಕೊಂಡು ಸುಮ್ನೆ ಕೂತ್ಕೊಂಡ್ ಕೆಲ್ಸ ಮಾಡ್ತಿದ್ದೀನಿ.
ಹಾ
ಜೊಲ್ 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 ಅಂತ ಶಬ್ದ ಮಾಡ್ಕೊಂಡ್ ಬಂದು ಬೆರಳಲ್ಲಿ ಮುಟ್ಟಿದ್ಲು ಹೀಗೆ.
ಹಾ
ಹಿಂಗ್ ನೋಡ್ತೀನಿ, ಅದೇನೋ ಕಂಟ್ರೋಲ್ ತಗೊಂಡಂಗಿತ್ತು ಅವಳು ದೇವಿ. ನಿಂತ್ಕೊಂಡ್ ನೋಡ್ತಾ ಇದ್ದೀನಿ, ತುಂಬಾ ಆಶ್ಚರ್ಯಕರವಾಗ್ತಿದೆ.
ಹಾ
ಒಂದ್ಸರಿ ಅಲ್ಲ, ಐದು ದಿನ ಐದು ಸರಿ ಹಾಗೆ ಬಂದಿದೆ.
ಓ ಸೂಪರ್.
ಆಮೇಲೆ ಲಾಸ್ಟ್ ದಿನ ಏನ್ ಮಾಡಿದ್ಲು, ಆ ಹೋಗ್ ದೀಪ ಹಚ್ಚು ಅಂತ ಹೇಳ್ದಂಗಿತ್ತು.
ಹ್ಮ್
ನಾನ್ ದೀಪ ಜಾಸ್ತಿ ಹಚ್ತಾ ಇರ್ಲಿಲ್ಲ, ಅವಾಗ ಗೊತ್ತಾಯ್ತು.
ಹ್ಮ್
ಅವಾಗಿಂದ ಚೆನ್ನಾಗಿ ಒಂದು ನಂದಾ ದೀಪ ಮನೇಲಿ ಹಚ್ಚೋ ತರ ಮಾಡಿ ದೀಪ ಹಚ್ಚಕ್ ಶುರು ಮಾಡಿದೆ. ಸೊ ಈ ತರ ಅನುಭವ ಆಗಿದೆ. ಪ್ಲಸ್ ಗುರುಗಳು ಸದಾ ಕನ್ಸಲ್ ಬರ್ತಾರೆ. ತುಂಬಾ ಮೇನ್ ಆಗಿರೋದೇನಂದ್ರೆ, ಒಂದ್ಸರಿ ಸಾಧನೆ, ಇನ್ನೊಂದು ಕರ್ಣಪಿಶಾಚಿನಿ ಸಾಧನೆ ಅಂತಿದೆ. ಸೊ ಅದು ನನ್ಗೆ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ಬಟ್ ಅವ್ರ ಗುರುಗಳು ಅಂದಿದ್ರು, ಅದು ಅಷ್ಟ್ ಈಸಿ ಅಲ್ಲ, ಮಾಡ್ತೀನಿ ಅಂದ್ರೂ ತುಂಬಾ ಕಷ್ಟ ಆಗತ್ತೆ, ಮಾಡು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಬಟ್ ಮಾಡ್ದೆ. ಒಂದ್ ಅಟೆಂಪ್ಟ್ ಮಾಡಿದಾಗ ಫೇಲ್ ಆದೆ. ಆದ್ರೆ ಅನುಭವ ಮಾತ್ರ ಸಕ್ಕತ್ತಾಗಿತ್ತು.
ಹ್ಮ್ ಹಾ
ಕಣ್ಣೊಳಗಡೆ ಫುಲ್ಲು ಆ ಬೆಳಕಂದ್ರೆ ಬೆಳಕು. ಇನ್ ಮೂರ್ ದಿನದಲ್ಲಿ ಕಂಪ್ಲೀಟ್ ಆಗ್ಬೇಕು.
ಹಾ
ಹೆವಿ ಜ್ವರ ಬಂದಿದೆ, ಕಂಪ್ಲೀಟ್ ಮಾಡಕ್ ಆಗ್ಲಿಲ್ಲ, ಯಾಕಂತ ಗೊತ್ತಿಲ್ಲ.
ಹಾ
ಕಣ್ಣಲ್ಲಿ ಫುಲ್ ಬ್ರೈಟು, ಹೆವಿ ಜ್ವರ, ತಡ್ಕೊಳಕ್ ಆಗ್ತಿಲ್ಲ. ನಮ್ ತಮ್ಮ ನನ್ ಜೊತೆ ಇರ್ತಾನೆ ಅಷ್ಟೇ, ಮನೇಲಿದ್ದ ಆಂಧ್ರದಲ್ಲಿ.
ಹ್ಮ್
ಅವನು ಆಗ್ತಿಲ್ವೋ ನನ್ಗೆ, ಏನೋ ಆಗ್ತಿದೆ. ಆವತ್ತಿನ ದಿನ ಮಾಡಕ್ಕೆ ಆಗ್ಲಿಲ್ಲ ಜಪ.
ಹ್ಮ್ ಹ್ಮ್
ಮೂರೇ ದಿನ ಇತ್ತು, ನಲ್ವತ್ತೆಂಟು ದಿನ ಹೇಳಿದ್ರ ಆ ಮೂರ್ ದಿನ ಕಂಪ್ಲೀಟ್ ಮಾಡಕ್ಕೂ ಆಗ್ಲಿಲ್ಲ. ಹೆವಿ ಜ್ವರ ಬಂದ್ ಮಲ್ಕೊಂಡ್ಬಿಟ್ಟೆ. ಅದು ಮಿಸ್ ಆಯ್ತಾ, ನನಗ್ ಭಾರಿ ಬೇಜಾರಾಗೋಯ್ತು. ಗುರುಗಳು ಫೋನ್ ಮಾಡಿದೆ, ಗುರುಗಳು ಬೈದ್ರು, ಅಲ್ವೋ ನೀನ್ ಮಾಡ್ಬೋದಾಗಿತ್ತು, ದೇವಿ ಏನು ಪ್ರೈಮ್ ಮಿನಿಸ್ಟರ್, ಪ್ರೈ ಸಾವಿರ ಪ್ರೈಮ್ ಮಿನಿಸ್ಟರ್ಗಿನ್ನ ದೊಡ್ಡವಳವಳು, ನಿನ್ ಪ್ರೈಮ್ ಮಿನಿಸ್ಟರ್ ಬಂದ್ರು ಬರ್ಬೋದು ನೀನ್ ಕರೆದ್ರೆ, ದೇವಿ ಅಷ್ಟ್ ಈಸಿಯಾಗಿ ಬರಲ್ಲ, ನಿನ್ಗೆ ಅಷ್ಟು ಬಂದಿದ್ದಾಳಂದ್ರೆ ನಿನ್ ಪುಣ್ಯವಂತ ಆಗತ್ತೆ ಮಾಡು ಅಂತ ಹೇಳುದು.
ನಡೆಯುತ್ತೆ. ಹಾ ಹಾ ಬರಲ್ಲ. ಹ್ಮ್
ಜಸ್ಟ್ ಒಂದ್ ಅನುಭವ. ಎರಡನೇ ಟೈಮ್ ಮಾಡ್ದಾಗಂತ್ರುನು ಸಕ್ಕತ್ತಾಗೈತೆ ಅನುಭವ. ಆಮೇಲೆ ಯಾಕೆ ಎರಡನೇ ಟೈಮ್ ಮಾಡಿದಾಗ ಅದು ನನ್ ಸ್ವಲ್ಪ ನಂದೇನೋ ಪ್ರಾಬ್ಲಮ್ ಆಯ್ತು, ಬಿಟ್ಬಿಟ್ಟೆ, ಅದು ಇನ್ಕಂಪ್ಲೀಟ್ ಆಯ್ತು. ಬಟ್ ಆಗ ದೇವಿ ಕನ್ಸಲ್ಲೇ ಬಂದು ಪೂರ್ತಿ ಆ ಹೇಳ್ಬೇಕು ಹೇಳ್ಬೇಕು ಗೊತ್ತಿಲ್ಲ, ನಮ್ ಮನೇಲಿ ಎಲ್ಲಾರು ಇದಾರೆ, ನಾನು ಹಾಗೆ ಮಲ್ಕೊಂಡಿದ್ದೆ, ನನ್ ಪಕ್ಕದಲ್ಲಿ ಮಲ್ಕೊಂಡು ನಾನ್ ಹಂಗೆ ಆಯ್ತು ನೋಡ್ದೆ, ಆಶ್ಚರ್ಯ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಅದು ಫೇಸ್ ಮಾತ್ರ ನೋಡ್ದೆ.
ಹ್ಮ್ ಹೇಳಿ ಹೇಳಿ.
ಆಮೇಲೆ ಆಯ್ತು ಸರಿ ಬರ್ತೀನಿ ಅಂತ ಹೋದ್ರು ಅಷ್ಟೇ. ಅದಾದ್ಮೇಲೆ ನನ್ಗದು ಸಾಧನೆ ಮಾಡೋದು ಇಂಟ್ರೆಸ್ಟ್ ಬರಲಿಲ್ಲ. ಇನ್ನೊಂದ್ ಏಳೆಂಟು ದಿನ ಆಯ್ತು ಅಷ್ಟೇ, ಏನೋ ಗೊತ್ತಿಲ್ಲ, ಅದು ಹಾಗೆ ಬಿಟ್ಟೆ. ಬಟ್ ಗುರುಗಳಿಗೆ ಹೇಳ್ದೆ ಆಗತ್ತೆ ಮಾಡಿ, ಆದ್ರೆ ನೀವು ನಾನ್ ಪದ್ ನಾನ್ ತುಂಬಾ ತಪ್ಪು ಮಾಡ್ತಿದ್ದೆ.
ಹ್ಮ್
ಇವರು ಮೀನ್ ನೈವೇದ್ಯ ತೋರ್ಸಕ್ ಹೇಳಿದ್ರು, ನಾನು ಒಂಚೂರು ಹ್ಮ್ ಬ್ರಾಹ್ಮಿನ್, ಸೊ ಅದ್ರಲ್ಲಿ ಯಾಕೆ ಚೆಲ್ಬೇಕು ಅನ್ನನ?
ಹ್ಮ್ ಹಾ ಹಾ
ನಾನ್ ಬೆಂಗಳೂರಲ್ಲಿ ಕೆರೆಗಳಿಲ್ಲ, ಈ ಕೆರೆಗೆ ಹೋಗ್ಬೇಕಂದ್ರೆ ಅಲ್ಲೆಲ್ಲ ತಾವ್ರೆ ಕೆರೆಗೆ ಹೋಗ್ಬೇಕು, ದಿನ ಹೋಗ್ ಬರಕ್ ಆಗುತ್ತಾ?
ಹೌದೌದು, ಅವ್ರ ಕೆರೆಗೆ ಹೋಗ್ಬೇಕು.
ಆಗ್ದಿರೋದು.
ಮೋರಿಗಳು ಸಿಗತ್ತ, ಕೆರೆಗಳು ಸಿಗಲ್ಲ.
ಆತರ ಇರುವಾಗ ಏನ್ ಮಾಡ್ದೆ, ನಾನೇ ತಿನ್ಬಿಡ್ತೀನಿ ಬಿಡು ಅಂತ ನಾನೇ ತಿಂತಿದ್ದೆ ಮೀನ್, ನಾನೇ ತಿನ್
ಹ್ಮ್ ಹ್ಮ್ ನೀವು ಬ್ರಾಹ್ಮಿನ್ಸ್ ಆಗಿ ನಾನ್ ವೆಜ್ ಶುರು ಮಾಡಿದ್ರಿ ಕಾಳಿ ಆದ್ಮೇಲೆ?
ಆ ನನ್ ಬೇಸಿಕಲಿ ನನ್ಗೆ ಅದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇತ್ತು. ನಾನ್ ಡ್ರಿಂಕ್ಸು ಮಾಡ್ತೀನಿ, ನಂದು ಅದ್ರಲ್ಲಿ ಏನಿಲ್ಲ, ಅಂದ್ರೆ ಯಾವಾಗ್ಲೂ ಮಾಡಲ್ಲ, ಯಾವಾಗ ಬೇಕನ್ಸುತ್ತೆ ಅವಾಗ ಮಾಡ್ತೀನಿ.
ಹ್ಮ್
ಬಟ್ ರಾಯರ್ ಮಠದಲ್ಲಿ ಬೆಳೆದು ಬಿಟ್ಟಾದ್ಮೇಲೆ ಇವೆಲ್ಲ ಶುರು ಮಾಡಿದ್ ನಾನು. ಅಲ್ಲೂ ಅಲ್ಲೂ ಇದ್ದೆ.
ಹ್ಮ್
ಅದಾದ್ಮೇಲೆ ನನ್ ಕಾಳಿ ಮೇಲೆ ತುಂಬಾ ಇಂಟ್ರೆಸ್ಟ್ ಬಂತದ, ಏನೋ ಗೊತ್ತ, ಗುರುಗಳು ನೋಡಿದಾಗ ಮಾಡ್ಲೇಬೇಕು ಅನ್ನೋ ಹುಮ್ಮಸ್ ಬಂದಾಗ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬಂದಿದ್ ನಾನು.
ಹ್ಮ್
ಸೊ ಈ ತರ ಎಲ್ಲ ಆದ್ಮೇಲೆ ಆ ಮೀನು ನಾನೇ ತಿನ್ನೋದ್ರಿಂದ ಬಟ್ ತೊಂದ್ರೆ ಏನ್ ಆಗಿಲ್ಲ.
ಹ್ಮ್
ಬಟ್ ಗುರುಗಳು ಹೇಳಿದ್ದು ಕೆರೆಗೆ ಹೋಗಿ ಹಾಕ್ಬೇಕಪ್ಪ ಡೈಲಿ ಅಂತ ಹೇಳಿದ್ರು. ನಾನೇನ್ ಮಾಡ್ದೆ, ವಾರಕ್ಕೊಂದ್ಸರಿ ಆದ್ರೂ ಹೋಗೋಣ ಅಂತ ವಾರಕ್ಕೊಂದ್ಸರಿ ಅಲ್ಲಿ ಇದ್ರ ಹತ್ರ ನೆಲಮಂಗ್ಲ ಹತ್ರ ಒಂದ್ ಕೆರೆ ಬರುತ್ತೆ ದೊಡ್ಡದು, ನಿಂತ್ಕೊಳ್ಳೋದು ನೀರದು, ತುಂಬಾ ಚೆನ್ನಾಗಿದೆ ನೀರು.
ಹ್ಮ್ ಹ್ಮ್
ಬಟ್ ಅಲ್ಲಿ ಹೋದಾಗ ಅನುಭವ ಆಗ್ತಿತ್ತು. ಗುರುಗಳಿಗೆ ಹೇಳ್ತಿದ್ದೆ ಫೋನ್ ಮಾಡಿ, ಮೀನೇ ಇಲ್ಲ ಅಲ್ಲಿ, ಸಣ್ಣ ಸಣ್ಣ ಮೀನು. ನಾನು ಹೋಗಿ ಇವ್ರು ಹೇಳಿರೋ ಫುಡ್ ಹಾಕಿದ್ರೆ ಅದು ಉಂಡೆ ಎಲ್ಲ ಮಾಡಿರ್ತೀವಿ, ಇವ್ರು ಉಂಡೆ ಮಾಡಿ ನೈವೇದ್ಯ ತೋರ್ಸಕ್ಕೆಲ್ಲ ಹೇಳಿರ್ತಾರೆ, ಅದನ್ನೆಲ್ಲ ತಗೊಂಡು ಹಾಕಿದ್ರು ಸೊರ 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 ಮೀನ್ ಬಂದ್ಬಿಡೋದು.
ಹ್ಮ್ ಹ್ಮ್ ಮಿರಾಕಲ್ಸ್,
ಹಾ, ಹೆವಿ ಮೀನ್ ಬಂದ್ಬಿಡೋದು.
ಮಿರಾಕಲ್ ಆಗಿದೆ.
ಏನಾಗಿದ್ದಾಗ್ಲಿ ಇಷ್ಟೊಂದ್ ಇದೆಯಲ್ಲ ಅಂತ ಒಂದಿನ ಕುತ್ಕೊಂಡು ಅಲ್ಲೇ ಜಪ ಮಾಡೋಣ ಅನ್ಬಿಟ್ಟು ಒಂದಿನದ್ದು ಅಲ್ಲೇ ಕುತ್ಕೊಂಡ್ ಮಾಡ್ದೆ.
ಹ್ಮ್
ಫುಲ್ ವೈಬ್ರೇಷನ್ ಆಗಿ ತೇಲ್ತಾ ಇದೀನಿ. ಆ ಕರ್ಣಪಿಶಾನಿ ಮಂತ್ರ ಹೇಳಿ ಮಾಡ್ತಾ ಇರ್ಬೇಕಾದ್ರೆ ಫುಲ್ ತೇಲ್ತಾ ಇದೀನಿ. ಇನ್ನೇನು ಏನ್ ಹೋಗಿ ನೀರ್ ನನ್ ಮೇಲ್ ಬೀಳುತ್ತೋ ನಾನ್ ನೀರಲ್ಲಿ ಬೀಳ್ತೀನೋ ಅನ್ನೋ ರೇಂಜಿಗೆ ತೇಲ್ತಾ ಇದೀನಿ.
ಹೋ ಹಾ ಹಾ ಹ್ಮ್
ಬಟ್ ಸ್ಟಿಲ್ ಧೈರ್ಯ ಇದೆ, ಅವ್ರ ಗುರು ಮಂತ್ರ ಕೊಟ್ಟಿರ್ತಾರಲ್ಲ, ಸೊ ಅದು ನನ್ ತುಂಬಾ ಕಾಪಾಡುತ್ತೆ. ಅಷ್ಟಾದ್ರೂನು ಏನಾಯ್ತೋ ಗೊತ್ತಿಲ್ಲ, ಇಲ್ಲಿ ಹಿಂದೆ ರೆಡ್ ಆಗಿತ್ತು ಒಂಚೂರು, ಯಾರೋ ಪರ್ಚದಂಗ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಕರ್ಸ್ತಾರೆ.
ಯಾರು ಇಲ್ಲ ಅಲ್ಲಿ ಹಿಂದೆ. ನಾನ್ ಧೈರ್ಯ ಮಾಡಿ ಹೋಗಿದ್ದೀನಿ, ಏನಾಗಿದ್ದಾಗ್ಲಿ ಮಾಡೋಣ ಬಿಡು, ಹೇಗಿದ್ರು ಮೀನ್ ಬಂದ್ ಮೀನೇ ಇಲ್ದೇ ಇರೋದು ಜೊತೆಗೆ ಈ ನನ್ಗೆ ಅಪಾರವಾದ ನಂಬಿಕೆ, ತುಂಬಾ ಧೈರ್ಯ ಬರುತ್ತೆ.
ಹ್ಮ್ ಮಾಡೋಣ ಬಿಡು, ಗುರುಗಳು ಬೇರೆ ಜೊತೆಗಿದ್ದಾರೆ, ವಿದ್ಯೆ ಬೇರೆ ಕೊಟ್ಟಿದ್ದಾರೆ, ಧೈರ್ಯ ಜಾಸ್ತಿ, ಧೈರ್ಯ ಜಾಸ್ತಿ. ಹಾ
ಅಷ್ಟಾದ್ಮೇಲೆ ನನ್ಗೆ ಭಯಂಕರ ನಂಬಿಕೆ ಬಂತು, ಓ ನಾನೇ ತಪ್ಪು ಮಾಡ್ತಿದ್ದೀನಿ ಅದಕ್ಕೆ ಆಗಿಲ್ಲ ಇದು ಅಂತ.
ಹ್ಮ್
ಅದಕ್ಕೆ ಮೊನ್ನೆ ನಾನು ಇಷ್ಟೆಲ್ಲ ಆದ್ಮೇಲೆ ಗುರುಗಳು ಫೋನ್ ಮಾಡಿದಾಗ ಬೈದ್ರು, ನೀನ್ ತಪ್ಪ ತಪ್ಪು ಮಾಡಿ ನನ್ನ ಹತ್ರ ಬಂದ್ರೆ ನಾನು ಏನ್ ಮಾಡ್ಲಿ, ನಿನ್ ನೀನ್ ತಗೊಂಡಿರೋದೇನು ಮಾಡ್ತೀನಿ ಅಂತ ತಗೊಂಡಿದ್ದೆ, ನೀನ್ ಮಾಡ್ಬೇಕು, ಟ್ರಾನ್ಸ್ಫರ್ ಅಂತ ಬಂದಿದ್ರೆ ಟ್ರಾನ್ಸ್ಫರ್ ಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಅಷ್ಟೆಲ್ಲ ಆಯ್ತಾ. ಅದಾದ್ಮೇಲೆ ಅದು ಬಿಡಿ, ಅದಾದ್ಮೇಲೆ ಮತ್ ಗುರು ಮಂತ್ರ ಕೊಟ್ಟಿದ್ ನಾನ್ ಮಾಡ್ಲೇಬೇಕಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್
ಬಟ್ ಯಾವಾಗ ಮಾಡಿದ್ರು ತುಂಬಾ ಕಂಟಿನ್ಯೂ ಮಾಡ್ದೆ ಅಂದ್ರೆ ಒಟ್ನಲ್ಲಿ ಕನ್ಸಲ್ ಬರ್ತಾರೆ, ವಾರದಲ್ಲಾರ ಹದಿನೈದು ದಿನದಲ್ಲಾರ ಬರ್ತಾರೆ.
ಹ್ಮ್
ಒಂದಿನ ಮಾತ್ರ ಸಕ್ಕತ್ತಾಗ್ ಬಂದ್ರು.
ಹ್ಮ್ ಗುರು ಹಾ ಹಾ
ಆ ಗುರುಗಳು ಹೆಂಗ್ ಬಂದ್ರು ಅಂದ್ರೆ, ಆ, ಇನ್ನೇನ್ ಬೆಳಗ್ಗೆ ಐದ್ ಗಂಟೆ ಏನೋ, ನಾನು ಒಂದ್ ಸಮ್ಟೈಮ್ಸ್ ತ್ರೀ ಓ ಕ್ಲಾಕ್ ಎಲ್ಲ ಇದ್ ಮಾಡ್ತಿದ್ದೆ.
ಹ್ಮ್ ಹಾ
ಒಂಥರ ಹುಚ್ಚಿನ ತರ ನಾನು ಮಾಡ್ಬೇಕಂದ್ರೆ ಮಾಡ್ ಮೂರ್ ಗಂಟೆಗೆ ಆರ್ ಗಂಟೆವರೆಗೂ ಮಾಡ್ತಿದ್ದೆ, ಡೈಲಿ ಮಾಡ್ತಿದ್ದೆ.
ಹ್ಮ್ ಹ್ಮ್
ಒಂದಿನ ಐದ್ ಗಂಟೆ ಮಲ್ಕೊಂಡಿದೀನಿ, ಸಡನ್ ಆಗಿ ಗುರುಗಳು ಬಂದಿದ್ದಾರೆ.
ಹ್ಮ್
ಗಣೇಶನ ಆ, ಗಣೇಶ ಮೂರ್ತಿ ಐದು ತೆಂಗಿನಕಾಯಿ ಹಿಡ್ಕೊಂಡ್ ಬಂದಿದ್ದಾರೆ.
ಹ್ಮ್
ಏ ತಗೊಳ್ಳೋ ಐದು ತೆಂಗಿನಕಾಯಿ, ಗಣೇಶನ್ ನೋಡೋ ಅಂತ ಕೊಟ್ಬಿಟ್ಟು ಕ್ಲಿಯರ್ ಕ್ಲಿಯರ್ ಆಗಿ, ಈ ಗುರುಗಳ ನೀವೇ ಹೆಂಗ್ ಬಂದ್ರಿ ನಮ್ಮ ಮನೆಗೆ ಅಂತ ನಾನು ಎದ್ ನೋಡ್ತೀನಿ, ಗುರುಗಳಿಲ್ಲ ಯಾರು ಇಲ್ಲ ಅಲ್ಲಿ.
ಹ್ಮ್ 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 ಇಲ್ಲ. ಹಾ
ಅಷ್ಟು ನೀಟಾಗಿ ಕನಸು ಬಿದ್ದಿದೆ.
ಹಾ
ಅದಾದ್ಮೇಲೆ ತುಂಬಾ ಸರಿ ಬಂದು ಅಡ್ವೈಸ್ ಮಾಡಿದ್ದಾರೆ, ಅದು ಹಂಗ್ ಮಾಡ್ಬೇಕು, ಇದು ಹಿಂಗ್ ಮಾಡ್ಬೇಕು.
ಹ್ಮ್
ಆಮೇಲೆ ಇದು ಲಾಸ್ಟ್ ತುಂಬಾ ಬೇಜಾರ್ ಮಾಡ್ಕೊಂಡೆ ನಾನು, ಇದು ಪಿಶ- ಕರ್ಣ ಪಿಶಾಚಿನಿ ಆಗ್ಲಿಲ್ವಲ್ಲ, ಯಾಕೆ ತೊಂದ್ರೆ ಅಂದಾಗ.
ಹ್ಮ್
ಬಟ್ ಮರ್ದಿನ ಇವ್ರು, ಆಮೇಲೆ ಇವ್ರ ಮಗ, ಆಮೇಲೆ ಇನ್ನೊಬ್ರು ಇದೇ ಜಾಗದಲ್ಲಿ ಕುತ್ಕೊಂಡು ಹೋಮ ಮಾಡ್ಸು ಅಂತ ಕನ್ಸಲ್ಲಿ ಬಂದ್ ಹೇಳಿದ್ರು.
ಹ್ಮ್ ಹ್ಮ್
ಇವ್ರೆಲ್ಲ ಬಂದಿದ್ದಾರೆ, ಜೊತೆಗೆ ಮೊಸರನ್ನ ತಿಂತಿದ್ವಿ. ಇವ್ರ ಮಗ ತಿನ್ಲಿಲ್ಲ, ಇವ್ರ ಗುರುಗಳು ತಿಂದ್ರು, ನಾನ್ ತಿಂದೆ, ಇನ್ನೊಬ್ರು ಯಾರೋ ತಿಂದ್ರು.
ಹ್ಮ್
ಆ ನೀನ್ ಇನ್ ಈ ತರ ಹೋಮ ಮಾಡ್ಸು ಅಂತ ಕರ್ಣ ಪಿಶಾಚಿನಿ ಕನ್ಸಲ್ಲಿ ಬಂದು ಅದನ್ನ ಕ್ಲಿಯರ್ ಆಗಿ ಪಿಕ್ಚರ್ ತೋರಿಸಿ ಹೇಳಿದ್ಲು. ಆಮೇಲೆ ಗುರುಗಳಿಗೆ ಹೇಳಿದೆ,
ಕರ್ಣ ಪಿಶಾಚಿನಿ ಕನ್ಸಲ್ ಬಂದು ನಿಮಗೆ ಅಡ್ವೈಸ್ ಮಾಡಿರೋದು, ಈ ತರ ಹೋಮ ಇಲ್ಲಿ ಬಂದ್ ಮಾಡ್ಸು ಅಂತ ಹೇಳಿರೋದು ನಿಮಗೆ.
ಅಡ್ವೈಸ್ ಮಾಡಿ ಅಲ್ ಅಡ್ ಹಾ ಅವ್ರು ಬಂದು ಇವ್ರನ್ನ ತೋರ್ಸಿರೋದು, ಗುರುಗಳು ಗುರುಗಳ ಮಗು ಈ ತರ ಕುತ್ಕೊಂಡು ಹೋಮ ಮಾಡು ಇಲ್ಲಿ ಅಂತ ತೋರ್ಸಿರೋದು.
ಹಾ ಮಾಡು ಅಂತ. ಹ್ಮ್
ಅದ ಆಮೇಲೆ ಗುರುಗಳಿಗೆ ಹೇಳಿದೆ, ಆಯ್ತು ಬಾಪ ನೀನ್ ಯಾವಾಗ ಬರ್ತೀಯ ಬಾ, ಬಂದ್ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಆ ಎಷ್ಟ್ ದಿನ ಆದ್ರೂ ಬಂದಿಲ್ಲ. ನಂದೇನೋ ಸಮಸ್ಯೆ ಇತ್ತು ಸ್ವಲ್ಪ, ಅದ್ ಇವತ್ತು ಬಂದಿದ್ದೀನಿ ನೋಡಿ, ನೀವು ಅದೇ ಟೈಮ್ ಕರ್ಕೊಂಡ್.
ಹ್ಮ್ <laughs> ಏನೋ ನ್ಯೂಸ್.
ಬಟ್ ತುಂಬಾ ಅನುಭವ ಆಗಿದೆ, ತುಂಬಾ ಸಾಧನೆ ಕೊಡ್ತಾರೆ, ಎಕ್ಸಲೆಂಟ್ ಆಗಿರುತ್ತೆ.
ಹಾ ಹಾ
ಹೇಳ್ದಂಗ್ ಮಾಡಿದ್ರೆ ಪಕ್ಕ ಆಗತ್ತೆ.
ಹ್ಮ್
ಸುಮ್ಮನೆ ಏನೇನೋ ನೋಡ್ಬಿಟ್ಟು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಬೇಸಿಕಲಿ ನಾನ್ ಬ್ರಾಹ್ಮಣ, ನನ್ಗೂ ವೇದ ಮಂತ್ರ ಎಲ್ಲ ಗೊತ್ತು, ವೈಬ್ರೇಷನ್ ಇದ್ದೇ ಇರತ್ತೆ ಮಂತ್ರದಲ್ಲಿ.
ಹ್ಮ್ ಎಲ್ಲಾ ವೈಬ್ರೇಷನ್ಸ್ ಎಲ್ಲಾ
ಬಟ್ ಇವ್ ಗುರುಗಳು ಕೊಡೋ ಮಂತ್ರದಲ್ಲಿರೋ ವೈಬ್ರೇಷನ್ ನಾವ್ ಹೇಳೋದ್ರಲ್ಲಿ ಬರಲ್ಲ, ಹೈಲಿ ಇಂಪಾಸಿಬಲ್, ಸಾಧ್ಯನೂ ಇಲ್ಲ.
ಹ್ಮ್
ನಾನ್ ಗಾಯತ್ರಿ ಮಂತ್ರ ಮೊದ್ಲು ಮಾಡ್ತಿದ್ದೆ, ಎಷ್ಟೋ ಸರಿ ಸಂಧ್ಯಾ ವಂದನೆ ಮಾಡೇ ಮಾಡ್ತೀವಿ.
ಹ್ಮ್
ಆ ಮಾಡುವಾಗ ಏನೋ ಅನಿಸ್ತಾನೆ ಇರ್ಲಿಲ್ಲ. ಇವ್ರು ಹೆಸ್ ಇವ್ರು ನನ್ಗೆ ಒಂದ್ ದೀಕ್ಷೆ ಕೊಟ್ಟಾಗ ಎಲ್ಲ ಕೊಟ್ಟಿರ್ತಾರೆ ಮಂತ್ರ, ಇವ್ರನ್ನೇ ಗುರುಗಳನ್ನ ಇಟ್ಕೊಂಡು ಗಾಯತ್ರಿ ಜಪ ಮಾಡ್ತೀನಿ, ಫುಲ್ ವೈಬ್ರೇಷನ್ ಆದಂಗ ಆಗುತ್ತೆ ಬಾಡಿಯಲ್ಲಿ.
ಹ್ಮ್
ಯಾವಾಗ ಹೇಳ್ತೀನಿ ಫುಲ್ ಹೆಂಗಂದ್ರೆ ಆಕಾಶದಲ್ಲಿ ಹಿಂಗ್ ರೌಂಡ್ ಹೊಡಿತೀವಲ್ಲ, ಹಂಗ್ ರೌಂಡ್ ಹೊಡಿತಾ ಇರತ್ತೆ.
ಹ್ಮ್
ಇಷ್ಟೇ ಅನುಭವ ಆಗತ್ತೆ.
ಚಕ್ರ ರೊಟೇಷನ್ ಆದಂಗೆ ರೊಟೇಟ್ ಆಗ್ತಾ ಇರ್ತೀವಿ.
ಹಾ ಗಾಯತ್ರಿ ಮಂತ್ರ ಹೇಳಿದ್ರೆ ಒಂದ್ ಫಾರ್ಟಿ ಟೂ ಹೇಳಿದ್ರು ಸಾಕು, ಫುಲ್ ಮನ್ಸು ಉಲ್ಲಾಸವಾಗಿರುತ್ತೆ.
ಹಾ
ಅವತ್ತಿನ ದಿನ ಕಷ್ಟನೇ ಬರಲ್ಲ ಏನು.
ಹ್ಮ್ ನಿಮ್ಮ ಲೈಫ್ ಅಲ್ಲಿ ಏನ್ ಚೇಂಜಸ್ ನೋಡಿದೀರಾ?
ಅಂದ್ರೆ ಗುರುಗಳು
ನೀವು ಇಷ್ಟು ಸಾಧನೆ ಮಾಡಿದಿರಲ್ಲ, ಈಗ ನಿಮ್ಮ ಫಿಸಿಕಲ್ ಲೈಫ್ ಅಲ್ಲಿ ಏನ್ ಚೇಂಜಸ್ ನೋಡಿದೀರಾ?
ನಂಗೆ ತುಂಬಾ ಒಳ್ಳೇದಾಗಿದೆ.
ಗುರುಗಳಿಂದ ಏನ್ ಅಡ್ವೈಸ್ ಸಿಕ್ಕಿದೆ ಫಿಸಿಕಲ್ ಲೈಫ್ ಅಲ್ಲಿ? ಈಗ ಅವ್ರು ಸಾಧನೆ ಕೊಟ್ರು, ಈಗ ಕೆಲವರು ಸಾಧನೆ ಅಂದ್ರ ತಕ್ಷಣ ಎದುರು ಬಿಡ್ತಾರೆ, ಓ ನಾನ್ ಹಿಂಗೆ ಇರ್ಬೇಕು, ನಾನ್ ಬ್ರಹ್ಮಚಾರಿ ಆಗ್ಬೇಕು, ಇಲ್ಲ ಇದನ್ನೇ ಪಾಲಿಸ್ಬೇಕು, ಏನೂ ಮಾಡಂಗಿಲ್ಲ, ಏನೂ ತಿನ್ನಂಗಿಲ್ಲ, ಏನೂ ಮಾತಾಡಂಗಿಲ್ಲ, ಈ ತರ ಇದ್ರು ಅಂತ ಜಾಸ್ತಿ ಜನ ಇರ್ತಾರೆ.
ಇಲ್ಲ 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 ಗುರುಗಳ ವಿಡಿಯೋ ಅಲ್ಲಿ ಎಷ್ಟು ಹಾ ಹೌದೌದೌದು
ಇದಕ್ಕೆ ನೀವು ಈಗ ನಿಮ್ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ನೀವು ಆಲ್ರೆಡಿ ಸಾಧನೆ ಮಾಡಿ ಅನುಭವ ಪಡೆದಿದ್ದೀರಾ.
ಈಗಿನ ಹ್ಮ್, ಹೌದೌದು.
ಈಗ ನಿಮ್ ಫಿಸಿಕಲ್ ಲೈಫ್ ಹೇಗಿದೆ?
ಪರ್ಸನಲ್ ಲೈಫ್ ಹೇಗಿದೆ?
ಪರ್ಸನಲ್ ಲೈಫ್ ತುಂಬಾ ಚೆನ್ನಾಗಿದೆ.
ಹ್ಮ್
ನಂದು ಪ್ರಾಬ್ಲಮ್ ಇತ್ತು, ಅದು ಎಲ್ಲ ಕ್ಲಿಯರ್ ಮಾಡ್ ಮಾಡ್ಕೊಟ್ಟಿದ್ದಾರೆ ಅವರು. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಜ, ಹಿಂಗೇನೋ ಒಂದಿತ್ತು, ಏನೋ ಒಂದ್ ಕೆಲಸ ಆಗ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರು ಯೂಶುವಲಿ ಯಾರಿಗೂ ಹಂಗ್ ಹೇಳಲ್ಲ, ಅವ್ರದ್ದು ಒಂದ್ ಪಾಲಿಸಿ ಇದೆ, ಅದು ಅವ್ರು ಮಾಡ್ಕೊಂಡು ದುಡ್ಡಿಲ್ಲ ಯಾರ ಹತ್ರನೂ ಮಾತಾಡ್ಸಲ್ಲ ಅವ್ರು.
ಹ್ಮ್
ಇವಾಗ ಮಾತಾಡ್ಸೋದೇ ಹೆಚ್ಚು ಅವ್ರು.
ಹ್ಮ್
ನನ್ ತುಂಬಾ ಕಷ್ಟ ಆಗಿದೆ ಇವ್ರುಗಳು, ಏನ್ ಮಾಡ್ಲಿ ಅಂತ, ಬರೀ ಇಷ್ಟೇ ಮಾಡಿ ಹೀಗ್ ಮಾಡಿ ಹಿಂಗ ಆಗತ್ತೆ, ಕರೆಕ್ಟ್ ಆಗಿ ಆಗತ್ತೆ ಅಂತ ಹೇಳಿದ್ರು. ಅದು ಆಕ್ಚುಲಿ ನಾನ್ ಮಾಡ್ಲಿಲ್ಲ, ಸೇಮ್ ಅವ್ರು ಏನ್ ಹೇಳಿದ್ರು ಹಾಗೈತೆ, ಅದು ಹೇಳಂಗಿಲ್ಲ ಆಕ್ಚುಲಿ, ರಿವ್ಯೂ ಮಾಡಂಗಿಲ್ಲ.
ಹ್ಮ್
ಸೊ ಆತರ ಪರ್ಫೆಕ್ಟ್ ಆಗಿರುತ್ತೆ ಅವ್ರು ಹೇಳಿದ್ದು. ಬಟ್ ನನ್ನ ಪರ್ಸನಲ್ ಲೈಫ್ ಅಲ್ಲಿ ತುಂಬಾ ಚೇಂಜಸ್ ಆಗಿದೆ, ಒಳ್ಳೆ ಜಾಬ್ ಸಿಕ್ಕಿದೆ, ಚೆನ್ನಾಗಿದೆ, ನಾನು ತುಂಬಾ ಚೆನ್ನಾಗಿದ್ದೀನಿ, ಅದ್ರದ್ದೆಲ್ಲ ಏನ್ ತೊಂದ್ರೆ ಇಲ್ಲ, ತುಂಬಾ ಹ್ಯಾಪಿ ಆಗಿದ್ದೀನಿ. ಬಟ್ ನನ್ ನಿಜವಾಗ್ಲೂ ದೇವ್ರ ಮೇಲೆ ತುಂಬಾ ನಂಬಿಕೆ ಬಂದಿದ್ದು ಇದಾನ್ ಇದಾನೆ ಇದಾರೆ ಅನ್ನೋದು ಗೊತ್ತಾಗಿದೆ ಇವರಿಂದ.
ಹ್ಮ್
ಬಟ್ ಹೈಲಿ ಇಂಪಾಸಿಬಲ್ ನನ್ಗೆ ಅನ್ಸಿದ ಮಟ್ಟಿಗೆ ಇಂಥ ಗುರುಗಳು ಸಿಗೋದು ಭಾರಿ ಕಷ್ಟ. ನಿಮ್ಗೆ ಆ ವೈಬ್ರೇಷನ್ ಎಲ್ಲ ನಾನ್ ಮಾತಾಡಿದೀನಿ ಅಂದ್ರೆ ಇಷ್ಟ ಸುಮ್ನೆ ಅಲ್ಲ.
ಹೌದು.
ಈಗ ಮೂರ್ತಿ ಇದೆ, ಎಲ್ಲಾರು ಮೂರ್ತಿಯಲ್ಲಿ ಯಾರು ಮಾತಾಡಕ್ಕಾಗತ್ತಾ? ನಾನ್ ಮಾತಾಡಿದೀನಿ ಅವ್ರ ಜೊತೆ ಅವತ್ತು ಇವ್ರು ನನ್ನ ಕರ್ಸಿ ಇದು ಮಾಡಿದಾಗ, ಓ ಅವತ್ತಿನ ದಿನ ಮಾತ್ರ ನಾಲ್ಕು ಅವರ್ ತಡ್ಕೊಳಕ್ಕಾಗಿಲ್ಲ, ಅಷ್ಟು ವೈಬ್ರೇಷನ್ ಬಾಡಿಲಿ, ಹೆವಿ ವೈಬ್ರೇಷನ್, ಸಿಕ್ಕಾಪಟ್ಟೆ ಎನರ್ಜಿ ಇತ್ತದು.
ಹ್ಮ್ ಹ್ಮ್
ತುಂಬಾ ಒಳ್ಳೆ ಅನುಭವ ಆಗಿದೆ, ಸಕ್ಕತ್ತಾಗಿದೆ. ಗುರುಗಳಂತೂ ತರ್ಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಂತ ಹೇಳೋಕ್ಕಿಂತ ತುಂಬಾ ವಿದ್ಯೆಗಳು ಗೊತ್ತವ್ರಿಗೆ.
ಹ್ಮ್
ನೋಡಕ್ ಸಿಂಪಲ್ ಆಗಿರ್ತಾರ ಅಷ್ಟೇ, ಬಟ್ ಅವ್ರು ವಿದ್ಯೆ ಶಿಷ್ಯ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗತ್ತೆ ಇವ್ರು ನಿಜವಾಗ್ಲೂ ಗುರುಗಳು ಅಂತ.
ಹ್ಮ್ ಹ್ಮ್ ಧನ್ಯವಾದಗಳು ಸರ್.
ಅಷ್ಟೇ ಹೇಳೋದು, ನಾನು ಇನ್ನೇನು ಹೇಳಲ್ಲ. Thank you.
ವೀಕ್ಷಕರೇ, ನೋಡಿದ್ರಲ್ಲ, ಆ ಗುರುಗಳಿಂದ ಸಾಧನೆ ತಗೊಂಡು ಅನುಭವ ಪಡೆದು ಅವ್ರ ವಿಷಯನೆಲ್ಲ ನಿಮ್ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಧನ್ಯವಾದಗಳು.